ಒಬ್ಬ ವ್ಯಾಪಾರಿ ತನ್ನ ವ್ಯವಹಾರಕ್ಕಾಗಿ ಊರಿನಿಂದ ಊರಿಗೆ ಅಲೆಯುತ್ತಿದ್ದನು. ಅವನು ತನ್ನ ಸಾಮಗ್ರಿಗಳನ್ನು ಹೊರಲು ಎರಡು ಕತ್ತೆಗಳನ್ನು ಇಟ್ಟಿದ್ದನು. ಒಂದು ದಿನ ವ್ಯಾಪಾರಿ ಒಂದು ಕತ್ತೆಯ ಮೇಲೆ ಧಾನ್ಯಗಳನ್ನು ಮತ್ತು ಇನ್ನೊಂದು ಕತ್ತೆಯ ಮೇಲೆ ಬೆಲೆಬಾಳುವ ಚಿನ್ನದ ನಾಣ್ಯಗಳನ್ನು ಹೊದ್ದಿದ್ದ ಪೆಟ್ಟಿಗೆಯನ್ನು ಹೇರಿಸಿಕೊಂಡು ನಿರ್ಜನವಾದ ದಾರಿಯಲ್ಲಿ ಹೋಗುತ್ತಿದ್ದನು. ಚಿನ್ನದ ವಸ್ತುಗಳನ್ನು ಹೊಂದಿದ ಕತ್ತೆ ತನ್ನ ಹೊರೆಯ ಬಗ್ಗೆ ಬಹಳ ಗರ್ವದಿಂದಿತ್ತು. ಯಜಮಾನನಿಗೆ ಮತ್ತೊಂದು ಕತ್ತೆಗಿಂತ ಬಹಳ ಅಮೂಲ್ಯವಾದದ್ದು ಎಂದು ತಿಳಿಯಿತು. ಅಂತೆಯೇ ಮತ್ತೊಂದು ಕತ್ತೆಯನ್ನು ಬಹಳವಾಗಿ ಅಪಹಾಸ್ಯ ಮಾಡುತ್ತಾ ಗರ್ವದಿಂದ ಹೆಜ್ಜೆ ಹಾಕುತ್ತಾ ಹೋಯಿತು. ದಾರಿಯಲ್ಲಿ ವ್ಯಾಪಾರಿಯನ್ನು ಕಳ್ಳರು ತಡೆದಾಗ ವ್ಯಾಪಾರಿ ಭಯದಿಂದ ಓಡಿಹೋದನು. ಕಳ್ಳರು ಧಾನ್ಯಗಳನ್ನು ಹೊತ್ತ ಕತ್ತೆಯನ್ನು ಮುಂದೆ ಹೋಗಲು ಬಿಟ್ಟರು. ಚಿನ್ನದ ವಸ್ತುಗಳನ್ನು ಹೊತ್ತ ಕತ್ತೆಯನ್ನು ಹಿಡಿಯಲು ಹೋದರು. ಆ ಕತ್ತೆ ವ್ಯಾಪಾರಿಗೆ ಒಳ್ಳೆಯದನ್ನು ಮಾಡಲು ಬಯಸಿ ಓಡಲು ನೋಡಿದಾಗ ಕಳ್ಳರು ಆ ಕತ್ತೆಯನ್ನು ಚೆನ್ನಾಗಿ ಹೊಡೆದರು. ನಂತರ ಚಿನ್ನದ ಪೆಟ್ಟಿಗೆಯನ್ನು ತೆಗೆದುಕೊಂಡು ಹೋದರು. ಕಳ್ಳರಿಂದ ಬಡಿಸಿಕೊಂಡ ಕತ್ತೆ ಸತ್ತುಹೋಯಿತು. ನೀತಿ: ಜವಾಬ್ದಾರಿ ಮತ್ತು ಅಪಾಯ ಒಟ್ಟಾಗಿಯೇ ಇರುತ್ತವೆ.